ಭೂಸ್ವಾಧೀನ ಪಡಿಸಿಕೊಂಡು 17 ವರ್ಷ ಕಳೆದರೂ ಕೂಡ ಇತ್ತ ಲೇಔಟ್ ನಿರ್ಮಿಸದೆ ಅತ್ತ ಪರಿಹಾರವನ್ನ ಕೊಡದೆ ರೈತರನ್ನ ಸಂಕಷ್ಟಕ್ಕೆ ದೂಡಿರುವ ಬೂಡಾ ವಿರುದ್ಧ ಶುಕ್ರವಾರ ಬೆಳಗಾವಿಯ ಕಣಬರ್ಗಿ ರೈತರು ಪ್ರತಿಭಟನೆ ನಡೆಸಿದ್ರು. 2006 ಮತ್ತು 7ರಲ್ಲಿ ಬೆಳಗಾವಿ ನಗರ ಅಭಿವೃದ್ಧಿ ಪ್ರಾಧಿಕಾರವು ಕಣಬರ್ಗಿ ರೈತರ ಜಮೀನನ್ನ ಸ್ವಾಧೀನಪಡಿಸಿಕೊಂಡಿದೆ. ಆದರೆ ಇಲ್ಲಿಯವರೆಗೂ ಯಾವುದೇ ಲೇಔಟ್ ನಿರ್ಮಿಸಿಲ್ಲ. ಇತ್ತ ಜಮೀನು ಇಲ್ಲದೆ ಪರಿಹಾರವೂ ಇಲ್ಲದೆ ರೈತರು ಆರ್ಥಿಕ ಸಂಕಷ್ಟವನ್ನ ಎದುರಿಸ್ತಾ ಇದ್ದು, ಬೂಡಾ ನೀತಿಯನ್ನ ಖಂಡಿಸಿ ರೈತರು ಪ್ರತಿಭಟನೆಯನ್ನ ನಡೆಸಿದ್ರು. ಜಮೀನು ಸ್ವಾಧೀನಪಡಿಸಿಕೊಂಡು ಸುಮಾರು 17 ವರ್ಷ ಕಳೆದರೂ ಕೂಡ ಬೂಡಾ ಯಾವುದೇ ಲೇಔಟ್ ನಿರ್ಮಿಸಿಲ್ಲ. ಪಹಣಿ ಪತ್ರಿಕೆಯಲ್ಲಿದ್ದ ಹೆಸರನ್ನ ತೆಗೆದುಹಾಕಿ ರೈತರಿಗೆ ಯಾವುದೇ ಯೋಜನೆಗಳು ಸಿಗದಂತೆ ಮಾಡಿದೆ. ಪರಿಹಾರವೂ ಇಲ್ಲ, ಜಮೀನು ಇಲ್ಲದೆ ರೈತರು ಕಂಗಾಲಾಗಿದ್ದಾರೆ. ಲೇಔಟ್ ನಿರ್ಮಿಸೋಕೆ ತೊಂದರೆಯಾದರೂ ಏನು ಎಂಬುದನ್ನು ತಿಳಿಸಬೇಕೆಂದು ರೈತ ಬಾಳಗೌಡ ಪಾಟೀಲ್ ಆಗ್ರಹಿಸಿದ್ರು.
ಯಾಕೆ ಇದ್ರ ಸಲುವಾಗಿ ಬಂದೇವೆ ಅಂತಂದ್ರೆ 2006-07ರಾಗ ಅಕ್ವೇಷನ್ ಆಗೈತಿ. 2006-7ರಾಗ ಇದನ್ನು ಅಕ್ವೇಷನ್ ಆದ್ರೆ ಅದು ಇನ್ನು ಮಾಡ್ತೇವೆ ನಾಳೆ ಮಾಡ್ತೇವೆ ಅಂತ ಹಿಂಗೆ ಹೇಳ್ಕೊಂತ ಬಂದವರು. ಚೌಗಲಿ ಸಾಹೇಬ್ರು ಇದ್ದ ಫಿರೋಜ್ ಸೇಠ್ ಅವ್ರು MLA ಇದ್ದರು. ಆ ಟೈಮ್ದಾಗ ಮೀಟಿಂಗ್ ಮಾಡಿದ್ರು. ಮೀಟಿಂಗ್ ಮಾಡಿ ಹೇಳಿದಾಗ ಒಂದು ಪ್ರಾಮಿಸ್ ಮಾಡಿದ್ರು, ನಾವು 8 ತಿಂಗಳದೊಳಗೆ ನಿಮಗೆ ಪ್ಲಾಟ್ ಕೊಡ್ತೀವಿ ಅಂತ ಪ್ರಾಮಿಸ್ ಮಾಡಿದ್ರು.
ಡೆವಲಪ್ಮೆಂಟ್
ಆದ್ರೆ ನಾವು ಏನು ಹೇಳಿದ್ವು, ನಮ್ಮ ಅಂಕಲ್ ಬಂದಿರು, ಅವ್ರದ್ದು ಲ್ಯಾಂಡ್ ಐತಿ. ಅವ್ರೇನಂದರು, ಸಾಹೇಬ್ರ 8 ತಿಂಗಳದ್ದು ಹೇಳಕ್ಕೆ ಹೋಗಬೇಡ್ರಿ, ನಾವು ನಿಮಗೆ ಇನ್ನೊಂದು 4 ತಿಂಗಳು ಟೈಮ್ ಕೊಡ್ತೇವೆ, ಒಂದು ವರ್ಷ ತೊಗೋರಿ, ಒಂದು ವರ್ಷನಾಗ ಕ್ಲಿಯರ್ ಮಾಡಿ ಕೊಡಿರಿ. ಅವಾಗ ಚೌಗಲಿ ಸಾಹೇಬ್ರು ಏನು ಹೇಳ್ರು, ಸರ್ ನಾವು ಒಂದು ವರ್ಷದೊಳಗೆ ಮಾಡಿ ಕೊಡ್ರಿಕ ನಿಮ್ಗೆ ಒಂದು ವರ್ಷದ ಏನು ಲಾಸ್ ಆಗ್ತೈತಿ ಅದನ್ನು ಕಾಂಪೆನ್ಸೇಷನ್ ರೂಪದಾಗ ಕೊಡ್ತೇವೆ ಅಂತ ಹೇಳಿದ್ರಿ. ಆದರೆ ಹೋತು ಪರಿಹಾರ ಕೊಡ್ತೇವೆ ಅಂತ ಹೇಳ್ರಿ. ಆದರೆ ಹೋತು ಹೊಳ್ಳಿ ಈಗ 23 ವರ್ಷ ಹಾಕಿ ಬಂದ್ರು ಯಾವುದೂ ಕತಿ ಇಲ್ಲ, 17 ವರ್ಷ ಆಗೋತಿ ಅದು ಇಲ್ಲ. ಮತ್ತು ಇವ್ರು 6 ತಿಂಗಳೊಬ್ರು ಕಮಿಷನರ್ ಬರ್ತಾರು ಹೋಗ್ತಾರು, ಸೆಕ್ರೆಟ್ರಿಯೇಟ್ದಾಗ ಹೋಗಿ ಯಾಕೆ ಸ್ಟಾಪ್ ಆಗ್ತೈತಿ? ಮತ್ತು ಸೆಕ್ರೆಟ್ರಿಯೇಟ್ನಾಗ ಸ್ಟಾಪ್ ಆಗೋಂಗಿದ್ರೆ ಎಕ್ವೇಷನ್ ಯಾಕೆ ಮಾಡ್ತೀರಿ? ಮತ್ತು ಈ ಆಫೀಸ್ ಎದಕ್ಕೆ ಬೇಕಿದ? ಹಾಂ, ಪಬ್ಲಿಕ್ ದುಡ್ಡು ಹಾಳು ಮಾಡೋಕೆ ಆಫೀಸ್ ಇದೆ. ಮತ್ತು ಆಫೀಸ್ಗೇನು ಗೌರ್ಮೆಂಟ್ ಯಾವುದೂ ಇನ್ಕಮ್ ಇಲ್ಲ. ಗೌರ್ಮೆಂಟ್ ಆಫೀಸರ್ ಯಾರು ಇವರು ಕಮಿಷನರ್ ಲೆವೆಲ್ದವ್ರದ್ದು ಬರ್ತಾರೋ ಅವ್ರದ್ದು ಅಷ್ಟೇ ಗೌರ್ಮೆಂಟ್ ಇನ್ಕಮ್, ಉಳ್ಕಿದವ್ರದ್ದೆಲ್ಲ ಪೇಮೆಂಟ್ ನಮ್ಮತ್ತವ್ರು ಪ್ಲಾಟ್ ಮಾಡಿದ ರೊಕ್ಕನಾಗ ಕೊಡ್ಬೇಕು ಇವ್ರು. ಮತ್ತು ಅಂದ್ರೂ ಯಾಕೆ ಮಾಡುವಾರ್ರಿ? ಮತ್ತು ಉಳ್ಕಿದ ಕಡೆ ನೀವು ಬಡ್ದಾಡ್ತೀರಿ. ನಾವು ಸ್ವಖುಷಿಯಿಂದ ಇಲ್ಲ ಸ್ಕೀಮ್ ಐತಿ, ಚಲೋ ಆಗ್ತೈತಿ, ಪಬ್ಲಿಕ್ ಒಂದು ಅನುಕೂಲ ಆಗ್ತೈತಿ ಅಂತ ಹೇಳಿದಾರೆ ಅಂತೇಳಿ ನಾವು ಸ್ವಖುಷಿಯಿಂದ ಕೊಟ್ಟಿದ್ದೀವಿ. ಆದ್ರೂ ಮಾಡುವಾರ ನೀವು. ಈಗ ನಾವು ಇಲ್ಲೇ ನಾವು ಜಗಳಾಡೋದು ಬಿಟ್ಟು ನಾವು ಸೆಕ್ರೆಟ್ರಿಯೇಟ್ ಮಟ್ಟ ಹೋಗಿ ಬಂದು ಪರ್ಮಿಷನ್ ಕೊಡ್ರಿ ಅಂತ ಹೇಳಕ್ಕೆ ಅವ್ರು ಸೆಕ್ರೆಟ್ರಿಯೇಟ್ ಅದಾರ, ಸೆಕ್ರೆಟ್ರಿ ಇದ್ರೆ ಅವರು DC ಇದ್ರಿ ಇಲ್ಲಿ. ಅಂದ್ಕೂಡಲೇ ಆ ಪರಿಚಯ ಮ್ಯಾಗ ಹೋಗಿ ಅವ್ರಿಗೆ ಭೇಟಿಯಾಗಿ ರಿಕ್ವೆಸ್ಟ್ ಮಾಡ್ಕೊಂಬಂದು ಆ ಥರ ಕಳಿಸ್ತೇನೆ ಅಂತೇಳಿ ಅಲ್ಲಿ ಸ್ಟಾಪ್ ಎಲ್ಲ ತೊಗೊಂಡು ಅಲ್ಲಿ ಕುಂತವ್ರು ಕೆಲಸ ಮಾಡಿಕೊಟ್ರು. ಆದ್ರೂ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಮತ್ತೆ ಸಿಗಾಕಿಡಿತು. ಇದೇ ಯಾಕೆ ನಡ್ದೈತಿ? ದುಡ್ಡು ಅಂಕಿ ಗೌರ್ಮೆಂಟ್ ಕೊಡಂಗಿಲ್ಲ ಇದಕ್ಕೆ, ಬೂಡಾ ದುಡ್ಡೇ ಹಾಕ್ತಾರೆ ಇದಕ್ಕೆ. ಬೂಡಾದಾಗನ ಫಂಡ್ ಇದ್ರನ ಈ ಸ್ಕೀಮ್ ಆಗ್ತಾವೆ, ಇಲ್ಕ ಆಗಂಗಿಲ್ಲ.
ಆಲ್ರೆಡಿ 300 ಕೋಟಿ ಮ್ಯಾಲೆ ಫಂಡ್ ಐತೆ ಸರ್.
ಮತ್ತು ಹಿಂಗೆ ಇರ್ತನಾಗ ಇನ್ನೂ ಇದು ಮಾಡ್ತಾರೆ. ಈಗ ನಮಗೆ 2 ಸಲ ಈಗ ಸ್ಟಾರ್ಟ್ ಮಾಡ್ತೀವಿ, ಆಗ ಸ್ಟಾರ್ಟ್ ಮಾಡ್ತೀವಿ ಅಂದರು.
ಈಗ ಚೌಲೆಯವ್ರಿಗೆ ಕಾಂಟ್ರಾಕ್ಟ್ ಕೊಟ್ಟ ಕೆಲಸ ಸ್ಟಾರ್ಟ್ ಆಗಿತ್ತು, ಮತ್ತೆ ಯಾಕೆ ಬಂದಾತ ಅದು ಗೊತ್ತಾಗಲ್ಲ. ಕೋರ್ಟಿಗೆ ಕೆಲವೊಂದು ಮ್ಯಾಟ್ರ್ ಇದ್ದು, ಆ ಮ್ಯಾಟ್ರ್ ಏನು ಅವ್ನು ಬಿಟ್ಟು ಮಾಡ್ತೇವೆ ಅಂತ ಹೇಳಿ ಇವ್ರು ಬರೆದು ಕೊಟ್ಟಿರು. ಮತ್ತೇನು ಈಗ ಸೆಕ್ರೆಟ್ರಿಯೇಟ್ ಅವರು ಇವ್ರಿಗೆ ಅಡಚಣೆ ಮಾಡತ್ತಾರು, ಇನ್ನೂ ಅಲ್ಲಿಂದ ಫೈಲ ಬಂದಿಲ್ಲ, ಯಾಕೆ ಬಂದಿಲ್ಲ? ಆ ಕಾರಣದಿಂದ ನಾವೇನು ಮಾಡ್ತೀವಿ, ಜರ್ ಗೌರ್ಮೆಂಟಿಗೆ ಇದ್ರಾಗ ಇಂಟ್ರೆಸ್ಟ್ ಇಲ್ರಿಕ ಅಥವಾ ಏನಾರ ಪರ್ಸ್ನಲ್ ಇಂಟ್ರೆಸ್ಟ್ ಇದ್ರೆ ಅದನ್ನ ನೀವು ಪೇಪರ್ನಾಗ ಹಾಕ್ರಿ, ನಮ್ದು ಹಿಂಗೆ ಪರ್ಸ್ನಲ್ ಇಂಟ್ರೆಸ್ಟ್ ಐತಿ ಅದಕ್ಕೆ ನಾವು ಮಾಡುವಲ್ವ ಅಂತ. ಎಲ್ಲ ಕೆಲಸ ಮಾಡ್ತೀವಿ, ಎಲ್ಲ ಕೆಲಸ ಮಾಡಿದ್ದೀವಿ, ಯಾರಿಗೂ ಅನ್ಯಾಯ ಮಾಡೋಂಗಿಲ್ಲ. ರೈತರು ನಮ್ಮ ಕಣ್ಮನಿ. ಏನು ಕಣ್ಮನಿ? ರೈತರ ಕಣ್ಮನಿ ಅಂದ್ರೆ ಏನು ಈ ಥರ ಅರ್ಥ? ಇದನ್ನು ಮಾಡುವಾರ್ರಿ, ಮತ್ತು ಏನು ನೀವು ಮಾಡತ್ತೀರಿ? ಭಾಷಣ ಕಮ್ಮಿ, ನೀವು ಬರೀ ಸೀಮಿತ ಆಗಬೇಡ್ರಿ, ಆ್ಯಕ್ಚುಲಿ ಫೀಲ್ಡಿಗೆ ಸೀಮಿತ ಆಗ್ರಿ, ಕೆಲಸ ಮಾಡಿಕೊಡ್ರಿ, ಎಲ್ಲ ಕೆಲಸ ಮಾಡಿರಿ. ನಮಗೆ ಈ ಆಗೋ ತ್ರಾಸಿಂದ ಹೊರಗೆ ಹಾಕ್ರಿ. ಈಗ ನಮ್ಮ ಜಮೀನೆಲ್ಲ ಎಕ್ವೈರ್ ಮಾಡ್ಕೊಂಡಿದ್ದೀರಿ, ನಮ್ಮ ಉತ್ತಾರ ಮ್ಯಾಗಿನ ಹೆಸರು ಕಮ್ಮಿ ಆಗಿದಾವು. ಹೆಸರು ಕಮ್ಮಿ ಆಗಿದ್ರಿಂದ ಮತ್ತು ಕೆಲವೊಂದು ಲೆವೆಲು ಮಾಡಿದ್ದೀರಿ, ಬೆಳೆ ಇಲ್ಲ, ಬೆಳೆನೂ ಇಲ್ಲ, ಪ್ಲಾಟೂ ಇಲ್ಲ. ನಮ್ಮಲ್ಲಿ ಭಾಳಷ್ಟು ಜನರ ಎಲ್ಲ ಅರ್ಧ ಗುಂಟೆ, 10 ಗುಂಟೆ, ಅರ್ಧ ಎಕರೆದವ್ರು ಅದಾರ, 1 ಎಕರೆದವ್ರು ಅದಾರ. ಅವ್ರಿಗೆ ಏನೈತಿ, ಮಾರೋದಿಲ್ಲ. ಅವ್ರಿಗೆ ಏನು ಬರ್ತೈತಿ ಆ ಪ್ಲಾಟ್ನ್ಯಾಗ ತಾವು ಒಂದು ಮನೆ ಕಟ್ಕೊಂಡು, ಈಗ ಒಂದಕ್ಕೆ 4 ಮಂದಿ ಆಗಿದ್ದಾರು, ಮನೆ ಅದು ಕಟ್ಕೊಂಡು ನಾವು ಒಂದು ಸ್ವಲ್ಪ ಆರಾಮಾಗಿರ್ಬೇಕು ಅನ್ನೋದು ಅವ್ರ ತಲೆಯಾಗೈತಿ. ಅದಕ್ಕೂ ನೀವು ಚಾನ್ಸ್ ಕೊಡುವಾರ್ರಿ. ಮತ್ತು ಇಷ್ಟು ವರ್ಷ ಆದ್ರೂ ನೀವು ಚಾನ್ಸ್ ಕೊಡುವಾರ್ರಿ ಅಂದ್ರೆ ಯಾವಾಗ ಅವ್ರಿಗೆ ಇಲ್ಲದ ನೀವು ಮರುದಿವ್ಸ ಕೊಡೋರೇನ? ಮತ್ತು ಉಪಯೋಗ ಏನಾತ್ ನೀವು ಎಲ್ಲ ಮಾಡಿ? ಮತ್ತು ನಿಮಗೆ ಕೆಪಾಸಿಟಿ ಇಲ್ರಿ ಮಾಡಕ್ಕೆ ಹೋಗ್ಬೇಡ್ರಿ, ದಯಮಾಡಿ ನಮ್ಮದು ಬಿಟ್ಟು ಕೊಡ್ರಿ. ಇದೇ ನಮ್ಮದು ಆಗ್ರಹ. ಬಾಳಗೌಡ ಮಲ್ಗೌಡ ಮಾಡಿ.
ದಲಿತ ಮುಖಂಡ ಮಹೇಶ್ ಸೀಗಿಹಳ್ಳಿಯವರು ಮಾತನಾಡಿ, ಪ್ರತಿ ಬಾರಿಯೂ ಬುಡಾ ಚಿಕ್ಕ ಚಿಕ್ಕ ಗುತ್ತಿಗೆದಾರರಿಂದ ಕಾಮಗಾರಿಯನ್ನ ಆರಂಭಿಸಿ ಅರ್ಧಕ್ಕೆ ನಿಲ್ಲಿಸುತ್ತೆ. ರೈತರು ಉಳುಮೆ ಮಾಡುವ ಕಸಿದುಕೊಂಡಿದೆ. ಕಾಮಗಾರಿಯನ್ನ ಕೂಡಲೇ ಆರಂಭಿಸಬೇಕು. ಇಲ್ಲದೆ ಹೋದರೆ 17 ವರ್ಷಗಳ ಪರಿಹಾರವನ್ನ ರೈತರಿಗೆ ನೀಡಿ ಅನ್ಯಾಯವನ್ನ ಸರಿಪಡಿಸಬೇಕೆಂದು ಒತ್ತಾಯಿಸಿದರು.
ಕಳೆದ 17 ವರ್ಷಗಳ ಹಿಂದೆ ಅಂದ್ರೆ 2007ರಲ್ಲಿ ಕಣಬರ್ಗಿಯ ಏನು ಸ್ಕೀಮ್ ನಂಬರ್ 61 ಬುಡಾ ಲೇಟ್ಗಳನ್ನ ನಿಯೋಜನೆ ಮಾಡ್ತೇವೆ ಅಂತೇಳಿ, ಅಭಿವೃದ್ಧಿಗೊಳಿಸ್ತೇವೆ ಅಂತೇಳಿ ನಮ್ಮ ಕಣಬರ್ಗಿ ರೈತರ ಭೂಮಿಗಳನ್ನ 2007ರಲ್ಲಿ ಬೆಳಗಾವಿ ನಗರಾಭಿವೃದ್ಧಿ ಪ್ರಾಧಿಕಾರದ ಆಡಳಿತ ವರ್ಗ ಹಾಗೂ ಇಲ್ಲಿಯ ಕೆಲವು ಅಧಿಕಾರಿ, ಎಲ್ಲ ಅಧಿಕಾರಿಗಳು ಸೇರಿ ರೈತರಿಗೆ ಒಂದು ಮನವೊಲಿಸಿ ಆಗಿನ ಕಾಲಕ್ಕೆ 150 ಎಕರೆ ಮೇಲೆ ಭೂಮಿಗಳನ್ನ ಪಡೆದು ಇದುವರೆಗೂ 2024 ಆದ್ರೂ ಕೂಡ ನಮ್ಮ ರೈತರಿಗೆ ಯಾವುದೇ ಬುಡ ಲೇಟ್ಗಳು ಕೈಗೆ ಸಿಕ್ಕಿಲ್ಲ. ಹೀಗೆ 17 ವರ್ಷದಿಂದ 18 ವರ್ಷಗಳಾಯಿತು. ನಮ್ಮ ಸ್ಕೀಮ್ ನಂಬರ್ 61 ಏನು ಕಣಬರ್ಗಿ ರೈತರಿಗೆ ನಮ್ಮ ಬೆಳಗಾವಿ ನಗರಾಭಿವೃದ್ಧಿ ಪ್ರಾಧಿಕಾರ ಸುಳ್ಳು ಆಶ್ವಾಸನೆಯನ್ನು ಕೊಟ್ಟು ಅವರು ಬರೀ ನಮ್ಮ ರೈತರಿಗೆ ಅನ್ಯಾಯನ ಮಾಡಿ ಮೋಸ ಮಾಡುವಂತ ಕೆಲಸಕ್ಕೆ ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದಾರೆ.
ಈಗ ನಾವು ಹಲವಾರು ಹೋರಾಟಗಳನ್ನು ಮಾಡಿದ್ರು ಕೂಡ, ಮನವಿ ಎಲ್ಲ ಶಾಸಕರು ಸಚಿವರು ಸಲ್ಲಿಸಿದ್ರು ಕೂಡ, ಹಾಗೂ ಸಂಬಂಧಪಟ್ಟ ವಸತಿ ಸಚಿವರು ಕೂಡ ನಾವು ಮನವಿ ಸಲ್ಲಿಸಿದ್ರು ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಹಾಗೆ ನಾವು ಇನ್ನೇನು ಕೆಲವೇ ದಿನಗಳಲ್ಲಿ ಬುಡಾ ಲೇಔಟ್ಗಳನ್ನ ಪ್ರಾರಂಭ ಮಾಡ್ತೀವಿ ಅಂತ ಹೇಳ್ತಾ ಬರೀ ಒಂದು 19 ಲಕ್ಷ ಆಗಿರ್ಬೋದು, 20 ಲಕ್ಷದ ಒಂದು ಟೆಂಡರ್ಗಳನ್ನ ಚಿಕ್ಕ ಪುಟ್ಟ ಏನು ಕಾಂಟ್ರಾಕ್ಟ್ಗಳಿಗೆ ನೀಡಿ ಒಂದು ವಾರ ಕೆಲಸ ಪ್ರಾರಂಭಗೊಳಿಸೋದು ಹಾಗೂ 15 ದಿನಗಳಲ್ಲಿ ಆ ಕೆಲಸವನ್ನು ನಿಲ್ಲಿಸಿ ಮತ್ತು 6 ತಿಂಗಳು ಅದೇ ಭೂಮಿಯನ್ನ ನೆನೆಗುದಿಗೆ ಚೆಲ್ಲಿ ನಮ್ಮ 61 ಸ್ಕೀಮ್ನ ರೈತರಿಗೆ ನಿರಂತರವಾಗಿ ಅನ್ಯಾಯಗೊಳಿಸ್ತಾ ಇರುವಂತಹ ಬುಡ ಆಡಳಿತಕ್ಕೆ ಇವತ್ತು ನಾವು ಧಿಕ್ಕಾರವನ್ನು ಕೂಗ್ತಾ ಇದ್ದೀವಿ. ಕಾರಣ, ಈಗಾಗಲೇ ನಾವು ಏನು 18ರಿಂದ 18 ವರ್ಷ ನಾವು ಭೂಮಿಯನ್ನು ಕೊಟ್ಟು ಯಾವುದೇ ಬೆಳೆಗಳನ್ನ ಏನು ಬೆಳೆಯದೆ ಹಾಗೆ ನಮ್ಮ ಕುಟುಂಬದ ಒಂದು ಆರ್ಥಿಕ ಜೀವನ ಇಡೀ ನಮ್ಮ ಭೂಮಿ ಮೇಲೆ ಇತ್ತು. ಆದ್ರೆ ಅದೇ ಭೂಮಿಯನ್ನು ಕಸ್ಕೊಂಡು ನಮ್ಮ ಊಟ ತಟ್ಟೆಯನ್ನ ಕಸ್ಕೊಂಡು ನಮಗೆ ಅನ್ಯಾಯ ಮಾಡುವಂತ ಕೆಲಸ ನಮ್ಮ ಬೆಳಗಾವಿ ನಗರಾಭಿವೃದ್ಧಿ ಪ್ರಾಧಿಕಾರ ಮಾಡ್ತಾ ಇದೆ. ಇದೇ 2024ಕ್ಕೆ ಏನು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು. ಅಧಿಕಾರಕ್ಕೆ ಬಂದ ಮೇಲೆ ಮಾನ್ಯ ನಮ್ಮ ಹೆಮ್ಮೆಯ ಸಚಿವರಾದಂಥ ಸತೀಶನ ಜಾರಕಿಹೊಳಿ ಅವರು ಬಂದು ಅವರ ಅಮೃತ ಹಸ್ತದಿಂದ ಬುಡಾ ಲೇಔಟ್ಗೆ ಏನು ಭೂಮಿ ಪೂಜೆ ಮಾಡಿ ಚಾಲನೆ ನೀಡಿದ್ರು. ಆದ್ರೆ ಇಂಥ ಘಟಾನುಘಟಿ ಒಳ್ಳೆಯ ಒಂದು ಅಭಿವೃದ್ಧಿ ಅಧಿಕಾರಿ ರಾಜಕಾರಣಿಗಳು ನಮ್ಮ ಸತೀಶನ ಜಾರಕಿಹೊಳಿ ಅವರು ಇದ್ದಾರೆ ಬೆಳಗಾವಿ ಉಸ್ತುವಾರಿಯಾಗಿ. ಇಂಥ ಎಲ್ಲ ಒಳ್ಳೆ ಒಳ್ಳೆಯ ನಮ್ಮ ರಾಜಕೀಯ ನಮ್ಮ ನಾಯಕರಿದ್ದು, ಪ್ರಭಾವಿ ರಾಜಕಾರಣಿಗಳಿದ್ದು, ಇಂಥವರ ಒಂದು ಸಲಹೆಯನ್ನು ಪಡೆದು ಅವರ ಮಾರ್ಗದರ್ಶನದಲ್ಲಿ ಅತಿ ಶೀಘ್ರದಲ್ಲಿ ಬೇಗವಾಗಿ ನಮ್ಮ ಬುಡಾ ಲೇಔಟನ್ನ ಒಂದು ಅಭಿವೃದ್ಧಿಗೊಳಿಸಲಿಕ್ಕೆ ಇವ್ರ ಕೈಯಿಂದ ಆಗ್ತಾ ಇಲ್ಲ ಅಂದ್ರೆ ನಿಮ್ಮ ಕೈಯಿಂದ ಆದ್ರೆ ನೀವು ಮಾಡಿ, ಇಲ್ಲಾಂದ್ರೆ ಈ 18 ವರ್ಷಗಳ ಪರಿಹಾರ ಹಾಗೂ ನಮ್ಮ ಭೂಮಿಯನ್ನ ನಮ್ಮ ರೈತರಿಗೆ ಹಸ್ತಾಂತರಣ ಮಾಡಬೇಕು. ಇಲ್ಲ ನಿಮಗೆ ಲೇಔಟ್ಗಳನ್ನ ಮಾಡಕ್ ಆಗ್ಲಿಲ್ಲ ಅಂದ್ರೆ ಈ ಕೆಲ ನೀವು ನಿಮ್ಮ ಇಲಾಖೆಗೆ ನೀವು ಬೀಗ ಬಿಗಿದು ನೀವು ಮನೆಗೆ ಹೋಗ್ರಿ, ಹಾಗೆ ನಮ್ಮ ಭೂಮಿಯನ್ನ ತಗೊಂಡು ಪರಿಹಾರನ ತಗೊಂಡು ನಾವು ನಮ್ಮ ಕೆಲಸವನ್ನ ನೋಡ್ಕೋತೀವಿ. ಇಲ್ಲಾಂದ್ರೆ ನೀವು ಸುಮ್ಮನೆ ನಾವು ಬುಡಾ ಲೇಔಟ್ನ ನಾವು ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿ ಕಾಲಹರಣ ಮಾಡಿ ನಮ್ಮ ರೈತರಿಗೆ ನೀವು ಅನ್ಯಾಯ ಮಾಡ್ತಾರೆ. ಎಷ್ಟೋ ರೈತರು ಭೂಮಿಯನ್ನು ಕೊಟ್ಟವರು ಇವತ್ತು ಡಿಸೆಂಬರ್ 6 ಮಹಾಪರಿವರ್ತನೆ ದಿನಾಚರಣೆ ಇತ್ತು. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪೂಜೆಯನ್ನು ಸಲ್ಲಿಸಿ ಈ ಹೋರಾಟಕ್ಕೆ ಕುತ್ಕೊಂಡಿದೀವಿ. ಏನು ನಿರಂತರ ಧರಣಿ ಸತ್ಯಾಗ್ರಹ ಮಾಡ್ತಾ ಇದೀವಿ. ಕಾರಣ ಇವತ್ತು ಈ ಬಾರಿ ನಡೆಯುವಂತ ಚಳಿಗಾಲ ಅಧಿವೇಶನದಲ್ಲಿ ಪ್ರಸ್ತಾವನೆ ಆಗಬೇಕು. ಹಾಗೂ ಏನು ಮೂಲ ಟೆಂಡರ್ ಏನಿದೆ 137 ಕೋಟಿ ಏನು ಅದು ಈ ಬುಡಾ ಲೇಔಟ್ ಅಭಿವೃದ್ಧಿಗಾಗಿ ಏನು ಬಿಡುಗಡೆಯನ್ನು ಮಾಡಿದ್ದಾರೆ. ಆ ಹಣವನ್ನು ಒಂದು ಒಳ್ಳೆ ಟೆಂಡರ್ ಅವರಿಗೆ ಬೇಗ ಫೈನಲ್ ಮಾಡಿ ನಮ್ಮ ಬುಡಾ ಲೇಔಟ್ಗಳು ತಕ್ಷಣದಲ್ಲೇ ಪ್ರಾರಂಭ ಆಗ್ಬೇಕು. ಆಗ್ಲಿಲ್ಲ ಅಂದ್ರೆ ನಮ್ಮ ಹೋರಾಟ ನಿರಂತರ ಆಗಿರ್ತೈತಿ. ನಮ್ಮ ಭೂಮಿಗಳಿಗೆ ನಮ್ಮ ರೈತರು ನಾವು ಹೋಗಿ ನಾವೇ ನಮ್ಮ ಬುಡಾ ಲೇಔಟ್ಗಳನ್ನ ನಾವು ಡೆವಲಪ್ಮೆಂಟ್ ಮಾಡ್ಕೋತೀವಿ, ನಾವೇ ಮಾರಾಟ ಮಾಡ್ತೀವಿ. ಈ ಹಾಗೆ ಬುಡಾ ಕಚೇರಿಗೆ ನಾವು ಬೀಗ ಹಾಕುವಂತ ಕೆಲಸ ನಾವು ಮಾಡ್ತೀವಿ. ನಮ್ಮ ಹೆಸರು ಮಹೇಶ್ ಶಿಗೇಳಿ, ನಾವು ಸ್ಕೀಮ್ 61 ರೈತರು.
ಇನ್ನು ಈ ವೇಳೆ ಕಣಬರ್ಗಿ ಗ್ರಾಮದ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿದ್ರು. ಸಂಕಲ್ಪ ಶಿಂದೆ, KNN Kannada, Belagavi.